ಚಿತ್ರನಟ ಯಶ್ ಹುಟ್ಟುಹಬ್ಬದ ದಿನದಂದೇ ಸೂರಣಗಿಯಲ್ಲಿ ನಡೆದ ಘಟನೆ ಮಾಸುವ ಮುನ್ನವೇ ಮತ್ತೊಂದು ದುರ್ಘಟನೆ ನಡೆದಿದೆ. ಚಿತ್ರನಟ ಯಶ್ ಗದಗನ ಆಸ್ಪತ್ರೆಗೆ ಭೇಟಿ ನೀಡಿ ಮತ್ತೆ ಮರಳುವಾಗ ಮುಳಗುಂದ ನಾಕಾದ ಬಳಿ ಸ್ಕೂಟಿಯಲ್ಲಿ ಹೋಗುತ್ತಿದ್ದ ಯುವಕನಿಗೆ ಪೊಲೀಸ್ ವಾಹನವೊಂದು ಡಿಕ್ಕಿ ಹೊಡೆದಿದ್ದು, ಆತನ ಸ್ಥಿತಿ ಚಿಂತಾಜನಕವಾಗಿದೆ. ಆತನು ಕೂಡ ಯಶ್ ಅಭಿಮಾನಿ ಎಂದು ಹೇಳಲಾಗುತ್ತಿದ್ದು, ಆತನನ್ನು ಕಾರಿನಲ್ಲಿ ನೋಡಿಯಾದರೂ ಖುಷಿ ಪಡಬೇಕೆಂದು ಬಂದಿದ್ದ ಎಂದು ಗೊತ್ತಾಗಿದೆ. ಗಂಭೀರವಾಗಿ ಗಾಯಗೊಂಡಿರುವ ಯುವಕನನ್ನು ಮತ್ತೆ ಗದಗನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು, ಆತನ ಸ್ಥಿತಿಯು ಚಿಂತಾಜನಕವಾಗಿದೆ ಎಂದು ಹೇಳಲಾಗಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಮಾಹಿತಿಯನ್ನು ಕಲೆ ಹಾಕುತ್ತಿದ್ದು, ರಸ್ತೆಯಲ್ಲಿ ಯುವಕನ ದೇಹದಿಂದ ಅತಿಯಾದ ರಕ್ತಸ್ರಾವವಾಗಿದ್ದು ಕಂಡುಬಂದಿದೆ.
ಸರ್, ಹಿಂದೆ ಸರಿ, ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರಿ.
ಇಂಥ ಟೈಮ್ನಾಗ ಫೋಟೋ ಬೇಕಂತ ಒಂದು, ಇಂಥ ಟೈಮ್ನಾಗ ಫೋಟೋ ಒಂದಂತ. ಹ್ಞೂ.
ಬನ್ನಿ, ಸೈಡ್ ಬನ್ನಿ ಯಜಮಾನ್ರ.
ಇಲ್ಲ, ನಾವು ಯಾವಾಗ ಬಂದಿರ್ತೀವಲ್ಲ.